ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರೆಕ್ಟಾಗಿ ನಿಮ್ಗೆಲ್ಲ ಮಾಹಿತಿ ಸಿಗ್ತದೆ. ಹೆಂಗಂದ್ರೆ 93 ಕೆರೆಗಣ ನೀರ್ ನಿಂದ್ರೆ ಏರಿಯಾ ಎಷ್ಟಪ್ಪ?
ಸರ್, ನಮಗೆ ಬಿಲೋ 50 ಹೆಕ್ಟರ್ಸ್ ಅಷ್ಟೇ ಬರ್ತದೆ.
ನೋಡಿ, 43 ಕೆರೆ ಬರ್ತವೆ, ಅರ್ಥ ಆಯ್ತಾ ಇಲ್ಲ?
ಈ ಸಾಹೇಬಣ್ಣ ಏನಂತ ಕೇಳಿಸ್ಕೊಳ್ಳಿ ಸರಿಯಾಗಿ.
ನನ್ನಲ್ಲಿ ಟೋಟಲ್ 1600 ಹೆಕ್ಟರ್ ಪ್ರದೇಶ, 1.8 TMC ನೀರು ನಾನು ತುಂಬಿಸ್ಬೇಕು ಟೋಟಲ್ ಕೆರೆಗಳು. ಆ ತರ ನಿನಗೆ ಜಿಲ್ಲಾ ಪಂಚಾಯತಿ ಕೆರೆಗಳು 93. ನಿಂದು ಏರಿಯಾ ನೀರು ನಿಂದ್ರದ ಏರಿಯಾ ಎಷ್ಟು ಎಕರೆ ಪ್ರದೇಶ ಇದೆಯಪ್ಪ? ಹೆಂಗ್ರಿ KDP ಮೀಟಿಂಗ್ಗಳಿಗೆ ಬರ್ತೀವಿ ಅಣ್ಣ? ಏನಾಗತ್ತೆ ಗೊತ್ತಾ,
ಅಂದ್ರೆ ಕೆರೆಗಳು ಕೂಡ ಮಾತಾಡ್ತಾ ಇದ್ದೀರಾ?
ಕೆಲಸ ಮಾಡ್ಬೇಕಣ್ಣ ಇವರು, ಡೆಪ್ತ್ ಹೋಗ್ಬೇಕು, ಸಬ್ಜೆಕ್ಟ್ ಡೆಪ್ತ್ ಹೋದಾಗ ನೋಡಿ ಆ ಏರಿಯಾ ನೀರು ಎಷ್ಟು ನೀರು ನಿಂದಿರ್ತತೆ. ನೀನ್ ಮೀಟಿಂಗ್ ಮಾಡ್ಬೇಕಲ್ಲಪ್ಪ, ಕೆರೆಗಳು ನೀನ್ ಟ್ಯಾಲಿ ಆಗ್ಬೇಕಲ್ಲ. ಇಲಾಖೆ ಕೆರೆ ಅಂದ್ರೆ ಏನ್? ನಿಮ್ಗೆ ಬರೀ ಮೀನಿಡೆ ಕೆರೆ ಅಲ್ಲ, ಎಷ್ಟು ಜಿಲ್ಲಾ ಪಂಚಾಯತ್ ಕೆರೆ ಇದಾವೆ, ಎಷ್ಟು MI ಕೆರೆಗಳಿದಾವೆ, ಎಷ್ಟು ಏರಿಯಾದಾಗ ನೀರು ನಿಂದಿರ್ತಾವೆ, ಎಷ್ಟು ಕೆರೆಗಳು ತುಂಬಿದಾವೆ, ಎಷ್ಟು ಮೀನುಗಾರಿಕೆ ಮಾಡ್ತಾರೆ. ಆ ಡಾಟಾ ತಗೊಂಡಾಗ ಆಮೇಲೆ ನಾವು ಮಾರ್ಕೆಟಿಂಗು ಇದು ಯಾವ ಮೀನ್ ಬೆಳೆಕತ್ತ ಗಡ್ಡಬೊಮ್ಮನ ಬಿಟ್ಟಿದಾಗ ಯಾವ ಮೀನ್ ಬೆಳಿತೀವಪ್ಪ ಅಲ್ಲಿ, ಯಾವ ಮೀನು ಅಲ್ಲಿ ಮಾಡ್ತೀವಿ?
ಸರ್, ಇಲ್ಲಿ ಕಟ್ಲ ಜಾಸ್ತಿ ಬೆಳೀತಾರೆ ಸರ್. ಕಟ್ಲ ಮತ್ತೆ ಕಾಮನ್ ಕಾರ್ಪ್ ಚೆನ್ನಾಗಿ ಬೆಳೀತಾರೆ.
ಸಿ 3-4 ಟೈಪ್ 5-6 ಟೈಪ್ ಬರ್ತವೆ, ಅದನ್ನ ನಾವು ನೀಟಾಗಿ ಮಾರ್ಕೆಟ್ ಮಾಡ್ಬೋದಣ್ಣ. ಅದಕ್ಕೆ ಸ್ಟೋರೇಜು ಅದೆಲ್ಲದು ಅರ್ಥ ಆಯ್ತಾ ಇಲ್ಲ?
ಏ ದೇವದಾಸ್, ಮತ್ತೆ ರಾಂಗ್ ಹೇಳಿದ್ರೆ ನಿನ್ ಬೀಳುತ್ತೆ.
ಲೈನ್ ಇಲ್ಲ, ಏನಿಲ್ಲ. ಏ ಏ
ನೋಡಿ ನೋಡಿ, ಮಿರರ್ ಮಿರರ್ ಕಣ್ಣಂಗ್ ಕಾಣ್ಬೇಕ್ರಿ. KDP meeting ಜಾಸ್ತಿ ಡಿಸ್ಕಷನ್ ಹೋಗ್ಬಾರ್ದು. ನಿಮಗೆ ಕಮಾಂಡಿಂಗ್ ಏರಿಯಾ ಗೊತ್ತಿಲ್ಲ. ಈಗ 93 ಕೆರೆಗೆ ನೀರ್ ನಿಂದ್ರದ್ ಎಷ್ಟಿದೆಯಪ್ಪ ಏರಿಯಾ ಹೇಳಪ್ಪ ನೋಡೋಣ.
10,000.
ಸುಮ್ಮನೆ ಹೇಳ್ಬೇಡಿ, ಹೆಂಗ್ ಬರ್ತದ್ರಿ? ನೆಕ್ಸ್ಟ್ ಟೈಮ್ ತಗೊಂಬನ್ನಿ, ನೀವು ಕುಂತ್ಕೊಂಡು ಮಾತಾಡ್ಬೇಕ್ರಿ. ನಾನು ಸರ್ಟಿಫಿಕೇಟ್ ಅದನ್ನೇ ಇಲಾಖೆ ಇಲಾಖೆ ಕುಂತ್ ಕೆಲಸನೇ ಮಾಡೋದಲ್ಲ ಯಾರು ಸಾಕು.
ಎಷ್ಟು ದಿನದಿಂದ ಇದ್ದೀರಾ ನೀವು?
ನಾವು ಸರ್ಕಾರ ಸತ್ತು ಏನಾಗಬೇಕಾಗತ್ತೆ. ನೀವ್ ಎಷ್ಟು ಕೆಲಸ ಮಾಡ್ತೀರಿ ಅಷ್ಟು ನಮಗೆ ಕಳ ಬರ್ತದೆ ಯಾವಾಗ್ಲೂ. ಮನ್ಸಿಗೆ ದಿಲ್ ಮೇಲೆ ಕೆಲಸ ಮಾಡ್ಬೇಕ್ರಿ. ಇದೆಲ್ಲ ಬಡವ್ರದ್ರಿ ಕೆಲಸ ಇದೆಲ್ಲದು.
Sir, sir.
ಯಾರೇ ಇಂಡಸ್ಟ್ರಿ ಮಾಡಲ್ಲ ನೀವು, ಬಡವ್ರ ಕೆಲಸ ಇದನ್ನ ಮಾಡಿದ್ರೆ ಕಣ್ಣೀರು ತೆಗಿಸ್ಬೋದು.
CEO ಏನು ಅಂತ ಇದ್ದಾರೆ?
ನನ್ನ ಹತ್ರ ಮಾಹಿತಿ ಇದೆ, 56718.
ಹೇಳಿ ನೋಡಿ, 10,000 ಅಂತ ಹೇಳ್ತಾರೆ. ಇದು ಮಿಸ್ಲೀಡ್ ಅಲ್ವಾ ಇದು?
ಎಷ್ಟು ಯಾವಾಗಿಂದ ಇದ್ದೀರಿ ನೀವು? ಯಾವಾಗಿಂದ, ಎಷ್ಟು ವರ್ಷದಿಂದ ಇದ್ದೀರಾ?
ಎಲ್ಲ
ಒನ್ ಇಯರ್ ಆಗಿ, ಒನ್ ಇಯರ್ ಆಗಿ ಇಂಥ ಮಾಹಿತಿ ಇಲ್ಲ ಅಂದ್ರೆ ಏನ್ ಬರ್ತೀರಿ KDP meeting ನೀವು?
ಆಮೇಲೆ ಏನಾಗ್ತದಣ್ಣ
ಆ
ಪೂರ್ಣ ಹೆಸರೇ ನಿಮ್ದು?
ಏನ್ ನಿಮ್ ಭಯ ಏನಿಲ್ಲ, ಭಯ ಬರ್ತಿಲ್ವಾ ನಿಮ್ಗೆ? KDP meeting ಇದೆ ಇಲ್ಲ ಇಲ್ಲ. ಏನೇ ಬಂದಿದ್ದೀರಾ ನೀವು ಇಲ್ಲಿ?
ನೋಡಿ, ಈಗ ನೋಡಿ
ಆ ಏನು ಹುಡುಗಾಟ ಬಂದಿದ್ದೀರಾ ಇಲ್ಲಿ? ಏನ್ ತಿಳ್ಕೊಂಡಿದ್ದೀರಾ KDP meeting ಅಂದ್ರೆ? What is the meaning of KDP meeting? ನಿಮ್ ಮುಖ ನೋಡಕ್ ಬಂದಿದ್ದೀರಾ ನಾವು?
Next time.
ನೋಡಿ,
ಹುಷಾರ್, ನೆಕ್ಸ್ಟ್ ಟೈಮ್ ಇಂದ ಯಾರನ್ನ ಕ್ರಮ ತಗೊಳ್ಬೇಕಾಗ್ತದೆ.
you should be care.
Prepare ಆಗಿ ಬರ್ಬೇಕು, ರೆಡಿಯಾಗಿ ಬರ್ಬೇಕು.
ಜನ ನಾಯಕ ಗೊತ್ತ್ರಿ, ನಾವು ನೀವ್ ಕೆಲಸ ಮಾಡಿದ್ರೆ ನಮ್ಗೆ ಕಳ ಬರ್ತದೆ, ನೀವ್ ಕೆಲಸ ಮಾಡಿದ್ರೆ ನಮ್ ಸರ್ಕಾರ ಕಳ ಬರ್ತದೆ. ಬೇಕಾದಷ್ಟು ಬೇರೆ ಬೇರೆ ಸರ್ಕಾರ ಕಂಡು ಬಿಡ. ಆರ್ಥಿಕವಾಗಿ ನಮ್ ಬಡವರು ಇಲ್ಲೇ ನಾವು ಸಬಲರಾಗಿ ಮಾಡ್ಬೋದು. ಎಷ್ಟಿದೆ ಗೊತ್ತಾ? ಅದರಲ್ಲಿ ಡಬಲ್ ಇದೆ. ಏನಿದೆ ನನ್ನ ಜಮೀರಣ್ಣ ಇದು?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.